ಮಕ್ಕಳಿಗೆ ಈ ಥರ ಮಾಡಿಕೊಟ್ಬಿಟ್ರೆ ಪ್ಲೇಟ್ ಎಲ್ಲ ಖಾಲಿ ಮಾಡ್ತಾರೆ, ಅಷ್ಟು ಟೇಸ್ಟ್ ಆಗುತ್ತಾ. ಚಲೋ ಆಗಿತ್ತಾ? ಹಂಗೆ ಟೇಸ್ಟ್
ಸೂಪರ್.
ಹೌದು ನೋಡಿ ಫ್ರೆಂಡ್ಸ್, ರೆಡಿ ಅದು. ಹಾಯ್ ಎವ್ರಿವನ್, ಹೆಂಗಿದ್ರಿ ಫ್ರೆಂಡ್ಸ್? ಆರಾಮದ್ರಿ? ನಾನು ಆರಾಮದಿ, ನೀವು ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನ್ರಿ. ಈಗ ನಾವು ವ್ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿ ಫ್ರೆಂಡ್ಸ್. ಇವತ್ತು ನಾನು ಸ್ಪೆಷಲ್ ಆಗಿ ಏನು ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ನಾನು masala peanuts ರೆಸಿಪಿ ನಿಮ್ಮ ಜೊತೆ snacks ಒಂಥರ ಶೇರ್ ಮಾಡಾಕತ್ತೀನಿ ಫ್ರೆಂಡ್ಸ್. ಈಗ ಮಳೆ ಬರ್ತಿರ್ಬೇಕಾದ್ರೆ ನಾವು ನೆನಪಾಗೋದು ಬಜ್ಜಿ. ಆ ಥರ ಬಿಟ್ಟು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ. ಬಜ್ಜಿ ಮಾಡ್ಕೊಂಡು ತಿಂತಿರ್ತೀವಿ, ಬಟ್ ಇದು masala peanuts ಮಾಡೋಣ, ಭಾಳ ಅಂದರೆ ಭಾಳ ರುಚಿಯಾಗುತ್ತೆ. ಈಗ ನಾವು ಬೇಕ್ರಿಗಳಲ್ಲಿ ತೊಗೊಂಬರ್ಬೇಕಂದ್ರೆ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ನಾವು ಮನೆಯಲ್ಲಿ ಕಡಿಮೆ ರೇಟಲ್ಲೇ ಈ ಥರ ನಾವು ಮಾಡಿಕೊಂಡು ತಿನ್ಬೋದು. ಒಂದು 20-30 ರೂಪಾಯಲ್ಲಿ ಇಷ್ಟು snacks ನಾವು ಮಾಡ್ಬೋದು. ಆ ಥರ ಅದು ಈಸಿಯಾಗಿ ಯಾವ ಥರ ಮಾಡ್ಬೇಕಂತ ಹೇಳಿ ನಿಮ್ಗೆ ಇವತ್ತು ನಾನು ತೋರಿಸ್ಕೊಡ್ತೀನಿ ರೀ. ಮತ್ತು ಇನ್ನೊಂದು ಮಾತು, ನಿನ್ನೆ ನಾನು ಹೇಳಿದ್ದೆ ಇವತ್ತು ನಾನು ಬ್ಲಾಗ್ ಡಿಫ್ರೆಂಟ್ ಸಿಗುತ್ತೆ ಅಂತ ಹೇಳಿ. ಯಾಕಂದರೆ ನಾನು ಪಾರ್ಲರ್ಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ಭಾಳ ಅಂದರೆ ಭಾಳ ಮಳೆ ಸ್ಟಾರ್ಟ್ ಆಗಿತ್ತು ಇಲ್ಲಿ, ಹಾಗಾಗಿ ನಾನು ಇವತ್ತು ಹೋಗಿಲ್ಲ. ನೋಡೋಣ, ಇನ್ನೂ ಒಂದು 2 ಡೇಸ್ ಆಗಿಂದ ಶೇರ್ ಮಾಡೋದಿದ್ರೆ ಅಲ್ಲಿ ಹೋಗಿದ್ರೆ ನಾನು ಖಂಡಿತವಾಗಿ ನಿಮ್ಮ ಜೊತೆ ನಾನು ಆ ಬ್ಲಾಗ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ರೀ. ಮತ್ತು ಈಗ ಸ್ಟಾರ್ಟ್ ಮಾಡೋಣ ಬರ್ರಿ ಫ್ರೆಂಡ್ಸ್. ಈಸಿಯಾಗಿ ಸಿಂಪಲಾಗಿ ತೋರಿಸ್ಕೊಡ್ತೀನಿ. ಮನೆಯಲ್ಲಿ ಆರಾಮಾಗಿ ತಿನ್ಬೋದು, ಮಕ್ಳಿಗೂ ಭಾಳ ಇಷ್ಟ ಆಗುತ್ತೆ. snacks ಅಂದರೆ ಮಕ್ಕಳಿಗೆ ಭಾಳ ಪ್ರೀತಿ ಮತ್ತು ಭಾಳ ಇಷ್ಟ. ಈ ಥರ ಮಳೆ ಬರಬೇಕಂದ್ರೆ ಈ ಥರ ನಾವು ಮಾಡ್ಕೊಂಡು ತಿನ್ನಬೇಕು. ಯಾಕಂದರೆ ಮಳೆ ಬರ್ತಾ ಇದೆ, ಮಕ್ಕಳು ಏನಾರ ಒಂದು snacks ಮಾಡಿ ಮಮ್ಮಿ ಮಾಡಿ ಮಮ್ಮಿ ಅಂತ ಹೇಳಿ ಕೇಳಕತ್ತಾರ. ಹಾಗಾಗಿ ಮಕ್ಕಳಿಗೋಸ್ಕರ ಮತ್ತು ನಿಮಗೋಸ್ಕರ ಈ ಥರ snacks ಮಾಡೋಣ ಬರ್ರಿ ಫ್ರೆಂಡ್ಸ್. ಈಗ ಈಸಿಯಾಗಿ ಮಾಡೋದು ತೋರಿಸ್ಕೊಡ್ತೀನಿ ರೀ. ಈಗ ನೋಡಿ ಫ್ರೆಂಡ್ಸ್, ನಾನು masala peanuts ಮಾಡೋಕೆ ಇದು peanuts ತೊಗೊಂಡೀನಿ. ಈ ಥರ ಕ್ಲೀನಾಗಿ ಸ್ವಲ್ಪ ಚೆಕ್ ಮಾಡಿ ನೋಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಮಾಡೋದು ಸ್ಟಾರ್ಟ್ ಮಾಡೋಣ ರೀ. ಈಗ ಮಾಡೋದು ಸ್ಟಾರ್ಟ್ ಮಾಡೋಣ ಬರ್ರಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ನಾನು ಕಡಲೆ ಹಿಟ್ಟು ತೊಗೊಂಡಿನಿ. ಈಗ ಸ್ವಲ್ಪ ಜಲ್ದಿ ಇಡೋಣ, ಯಾಕಂದರೆ ಏನಾರ ಸ್ವಲ್ಪ ಗಂಟಿದ್ರೆ ಅದು ಬಂದ್ಬಿಡುತ್ತೆ ಅಂತ ಹೇಳಿ. ಈಗ ನೋಡಿ ಫ್ರೆಂಡ್ಸ್, ಇದು ಜಲ್ದಿ ಇಡೋದ್ರಿ. ಇಟ್ಟಿದ್ರೆ ಏನಾರ ಕಸ ಇದ್ದರೆ ಬಂದ್ಬಿಡುತ್ರಿ. ಹಾಗೆ ಹಾಕಬಾರ್ದು, ಸ್ವಲ್ಪ ಚೆಕ್ ಮಾಡಿನ ಹಾಕ್ಬೇಕ್ರಿ. ಕಡಲೆ ಹಿಟ್ಟು 1 ಕಪ್ ಹಾಕಿನಿ ಫ್ರೆಂಡ್ಸ್. ಈಗ ಖಾರ ಪೌಡ್ರ್ ಇದು 1 ಚಮಚ, ಅರಿಶಿನ ಪುಡಿ ನೋಡಿರಿ ಫ್ರೆಂಡ್ಸ್, ಅರ್ಧ ಟೀ ಸ್ಪೂನ್ ಹಾಕಾಕತ್ತೀನಿ. ಸೂಪರ್ ಟೇಸ್ಟಿ ಆಗುತ್ತೆ ರೀ, ರುಚಿ ಮಸ್ತ್ ಆಗುತ್ತೆ ರೀ ಇದ್ರದ್ದು. ಈಗ ಸಾಲ್ಟ್ ಹಾಕೋದ್ರಿ ಫ್ರೆಂಡ್ಸ್.
ಇದು ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಂಬಿಡೋಣ. ಏನೋ ಒಂದು ಇದಕ್ಕೆ ಸೀಕ್ರೆಟ್ ಹಾಕ್ತೀನಿ ಫ್ರೆಂಡ್ಸ್, ಸ್ಕಿಪ್ ಮಾಡಬೇಡ್ರಿ, ಫುಲ್ ವಾಚ್ ಮಾಡಿರಿ, ಹಂಗಂದ್ರೆ ಗೊತ್ತಾಗುತ್ತೆ ರೀ ನಿಮಗೆ. ಇದರದ್ದು ಸೀಕ್ರೆಟ್ ಏನಂತ ತೋರಿಸ್ತೀನಿ ರೀ ಈಗ. ಮತ್ತು ಇದ್ರೊಳಗೆ ಏನಾಗ್ತೀನಿ ನೋಡೋಣ. ಸೀಕ್ರೆಟ್ ಏನಪ್ಪ ಅಂದರೆ ಗಾಬರಿ ಆಗಬೇಡ್ರಿ, ಏನೂ ಅಲ್ಲ. ಇದು ಅಕ್ಕಿ ಹಿಟ್ರಿ. ಇದು ನಾನು ಮಾರ್ಕೆಟ್ನಲ್ಲೇ ಪ್ಯಾಕೆಟ್ ಸಿಗುತ್ತೆ ರೀ, ಒಂದು ಇದು ತಂದಿದ್ದೆ. ನೀವು ಬೇಕಂದರೆ ನೀವು ಮನೆಯಲ್ಲೇ ಹಿಟ್ಟು ಸ್ವಲ್ಪ ಮಿಕ್ಸಿಗೆ ಹಾಕಿ ಮಾಡ್ಬೋದು. ಈ ಥರ ನಿಮ್ಮ ಹತ್ರ ಪ್ಯಾಕೆಟ್ದು ಅಕ್ಕಿ ಹಿಟ್ಟಿದ್ರೆ ಅದನ್ನು ಹಾಕಿ ಮಾಡ್ಬೋದು, ಇಲ್ಲಾಂದರೆ ಮಿಕ್ಸಿಗೆ ಹಾಕಿ ಮನೆಯಲ್ಲಿ ಇದ್ದಿದ್ದ ಅಕ್ಕಿಲಿಂದ ಮಾಡೋಕ್ಕೆ ಬರ್ತಿದ್ರಿ ಫ್ರೆಂಡ್ಸ್. ಬರ್ರಿ ಈಗ ಅದ್ರೊಳಗೆ ಒಂದೆರಡು ಚಮಚ ಅಕ್ಕಿ ಹಿಟ್ಟು ಹಾಕ್ತೀನಿ ರೀ ಫ್ರೆಂಡ್ಸ್. ಅಂದರೆ ಅಕ್ಕಿ ಹಿಟ್ಟು ಹಾಕಿದರೆ ಕ್ರಿಸ್ಪಿ ಆಗುತ್ತೆ ರೀ ಇದು. ಸೇಮ್ ಬೇಕ್ರಿಯಲ್ಲಿ ಮಾಡ್ತಾರಲ್ಲ, ಸೇಮ್ ಅದೇ ಥರ ಆಗುತ್ತಾ. ಹಾಗಾಗಿ ಇದು ಮಿಕ್ಸ್ ಮಾಡೋದ್ರಿ. ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಂಬಿಡೋಣ. ಈ snacks ಟ್ರೈ ಮಾಡಿರಿ. ಈಗ ನೋಡಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬಾರ್ದು ಇದಕ್ಕೆ. ಸ್ವಲ್ಪ ಗಟ್ಟಿನ ಇರಬೇಕಿದು. ಈಗ ಇದ್ರೊಳಗೆ ಶೇಂಗಾ ಬೀಜ ಹಾಕ್ಬಿಡನ್ರಿ ಇದ್ರೊಳಗೆ. ಇದಕ್ಕಿನ್ನ ಸ್ವಲ್ಪ ನೀರು ಬೇಕು. ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾ ಇದ್ದೀನಿ ಅದ್ರೊಳಗೆ. ಚಲೋ ಟೇಸ್ಟ್ ಮಸ್ತ್ ಆಗುತ್ತೆ ರೀ ಆ ಥರ ಹಾಕಿ ಮಾಡಿದರೆ. ಈಗ ನೋಡಿ ಫ್ರೆಂಡ್ಸ್, ಇದು ಎಲ್ಲ ರೆಡಿ ಆಗೈತೆ. ಈಗ ಮಾಡೋದು ಸ್ಟಾರ್ಟ್ ಮಾಡೋಣ್ರಿ. ಈಗ ಆಯಿಲ್ ಬಿಸಿ ಆಗಿದೆ, ಒಂದೊಂದೇ ಹಾಕನ್ರಿ ಇದಕ್ಕೆ. ತೋರಿಸ್ತೀನಿ. ಮಕ್ಕಳಿಗೆ ಈ ಥರ ಮಾಡಿಕೊಡ್ರಿ, ಭಾಳ ಇಷ್ಟಪಟ್ಟು ತಿಂತಾರ, ಸೂಪರಾಗಿ ಆಗುತ್ತಾ. ಈ snacks ತಿನ್ಬಿಟ್ರೆ ಮಸ್ತ್ ಆಗುತ್ತೆ ನೋಡ್ರಿ. ಈಗ ನೋಡಿ ಫ್ರೆಂಡ್ಸ್, ಒಂದೊಂದೇ ಹಾಕೋಣ. ಅಂದ್ರೆ ನಾನು ಫುಡ್ ಕಲರ್ ಹಾಕಿಲ್ರಿ ಫ್ರೆಂಡ್ಸ್. ನೀವು ಅಂದರೆ ಹಾಕ್ತೀರಂದ್ರೆ ಹಾಕ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ನಾನಂತೂ ಫುಡ್ ಕಲರ್ ಹಾಕಿಲ್ಲ, ಹಾಕಲ್ಲ, ಅದು ಹೆಲ್ತಿಗೆ ಒಳ್ಳೇದೂ ಅಲ್ಲ ಅಂಥೇಳಿ ನಾನು ಹಾಕಿಲ್ರಿ ಫ್ರೆಂಡ್ಸ್. ರುಚಿಕರವಾದ snacks ರೀ ಇದು. ಸಣ್ಣವ್ರಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ರೀ ಇದು snacks. Snacks ಅಂದರೆ ಎಲ್ಲರಿಗೂ ಇಷ್ಟ. ಈಗ ಹಾಕಿ ನೋಡಿ ಫ್ರೆಂಡ್ಸ್. ಈಗ ಕಲರ್ ಬೇಕಂದ್ರೆ ನೀವು ಕಲರ್ ಇದು ಫುಡ್ ಕಲರ್ ಹಾಕೋರಿ, ಇಲ್ಲಾಂದ್ರೆ ಬೇಡ. ನಾನಂತೂ ಕಲರ್ ಹಾಕಿಲ್ಲ, ನ್ಯಾಚುರಲ್ ಆಗಿ ನಾನು ಮಾಡಾಕತ್ತೀನಿ ಫ್ರೆಂಡ್ಸ್. ಯಾಕಂದರೆ ಮಕ್ಕಳು ಎಲ್ಲರೂ ತಿಂತಾರ ಮತ್ತು ಹೆಲ್ತಿಗೂ ಒಳ್ಳೇದ ಅಲ್ಲಂದಿಂದ ನಾವು ಹಾಕಕ್ಕೆ ಹೋಗ್ಬಾರ್ದು. ಕಲರ್ ಸ್ವಲ್ಪನೂ ಹಾಕಬಾರ್ದು, ಜಾಸ್ತಿನೂ ಹಾಕಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್. ಅದು ನೋಡೋಕ್ಕಷ್ಟೇ ನಮ್ಗೆ ಕಣ್ಣಿಗೆ ಚಲೋ ಅನ್ಸುತ್ತೆ, ಬಟ್ ನಾವು ಕಲರ್ ಹಾಕಿ ಮಾಡೋಕ್ಕೆ ಹೋಗ್ಬಾರ್ದು ಅಂತ ಹೇಳಿ ನಂದು. ಈಗ ನೋಡಿ ಫ್ರೆಂಡ್ಸ್, ಇದು ಈ ಥರ ಕಲರ್ ಆಗಿದೆ. ಸೇಮ್ ವಡ ಆಗುತ್ತಲ್ಲ ಅದೇ ಥರ ಆಗುತ್ತೆ ಇದು. ಟೇಸ್ಟ್ ಅಂತೂ ಮಸ್ತ್ ಆಗುತ್ತೆ ನೋಡ್ರಿ, ಸಖತ್ ಟೇಸ್ಟ್ ಆಗುತ್ತೆ ರೀ ಇದು. ಈಗ ನಾವು ಹೆಣ್ಮಕ್ಳು ಏನು ಮಾಡ್ತೀವಿ, ಏನು snacks ಏನಾರ ತಿನ್ನಬೇಕು, ಬೇಕ್ರಿಲಿಂದ ತರಬೇಕು, ಇಲ್ಲಾಂದರೆ ನಾವು ಈಗ ಹೆಣ್ಮಕ್ಳ ರೊಕ್ಕ ಉಳಿಸ್ಬೇಕಂತಂದರೆ ಈ ಥರ snacks ಮಾಡಿ ಮಕ್ಕಳಿಗೂ ಕೊಡಬೇಕು, ಮತ್ತು ನಾವು ಸ್ವಲ್ಪ ಎಂಜಾಯ್ ಮಾಡಬೇಕು ಈ ಥರ snacks ಟೀ ಟೈಮಲ್ಲಿ. ಈಗ ಆಯ್ತಿದು, ತೆಗೆದ್ಬಿಡನ್ರಿ ಫ್ರೆಂಡ್ಸ್ snacks. ಆನಿಯನ್ ಪಕೋಡಕ್ಕಿಂತ ಮಸ್ತ್ ಆಗ್ತಾ ನೋಡ್ರಿ ಫ್ರೆಂಡ್ಸ್ ಇದು. ಒಮ್ಮೆ ಟ್ರೈ ಮಾಡಿರಿ ನೀವು. ಟೇಸ್ಟ್ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕ್ರಿ ನಾವು. ಈಗ ಬರೇ ಪಕೋಡ ಮಿರ್ಚಿ ಅಂತ ನಾವು ತಿಂತಿರ್ತೀವಿ, ಈ ಥರ peanuts pakoda ಮಾಡ್ಕೊಂಬಿಟ್ರೆ ಮಸ್ತ್ ಆಗುತ್ತೆ, ಟೇಸ್ಟಿ ಆಗುತ್ತೆ. ಎಲ್ಲರಿಗೂ ಇಷ್ಟ ಆಗುವಂತಹ ರೆಸಿಪಿ ರೀ ಇದು. ಮನೆಯಲ್ಲಿ ಈಸಿಯಾಗಿ ಆರಾಮಾಗಿ ಇದು ನಾವು ಮಾಡ್ಕೋಬೋದು. ಎಷ್ಟು ಇದ್ದಷ್ಟ ಸಾಮಗ್ರಿಗಳಲ್ಲಿ ನಾವು ಮಾಡ್ಕೋಬೋದು. ಈಗ ಅಂಗಡಿಗೆ ಹೋಗಿ ಅದು ತರಬೇಕು ಇದು ತರಬೇಕು ಏನಿಲ್ಲ, ಕಡಲೆ ಹಿಟ್ಟು ಇದ್ದರೆ ಸಾಕು ನೋಡ್ರಿ ಫ್ರೆಂಡ್ಸ್. ಇದು ಕಡಲೆ ಬೀಜ ಅಂತೂ ಎಲ್ಲ ಇರುತ್ತೆ, ಖಾರ ಪುಡಿ ಎಲ್ಲ ನಮ್ಮ ಹತ್ರ ಈ ಬೇಸಿಕ್ ಮಸಾಲೆ ಅಂತೂ ಇದ್ದೇ ಇರುತ್ತೆ. ಈ ಥರ ರುಚಿಯಾದ snacks ಮಾಡಿ ತಿಂದರೆ ಚಲೋ ಅಂತೀನಿ ನಾನಂತೂ. ನೋಡಿ ಫ್ರೆಂಡ್ಸ್, ರೆಡಿ ಅದು peanuts pakoda snacks ಅಂತಲೇ ಹೇಳ್ಬೋದು. ಇದಕ್ಕೆ ಸೇಮ್ ಅದೇ ಥರ ಆಗ್ತಾವ. ಈಗ ನೋಡಿ ಫ್ರೆಂಡ್ಸ್, ಇದು ರೆಡಿ ಆಗಿದೆ. ಮತ್ತು ಇದಕ್ಕೆ ಏನೇನು ಹಾಕ್ತೀನಿ ಅಂತ ಹೇಳಿ ನೋಡ್ರಿ, ಸೂಪರ್ ಟೇಸ್ಟಿ ಆಗುತ್ತೆ. ಈ ಥರ ನಾವು snacks ಮಾಡ್ಕೊಂಡು ತಿಂದ್ಬಿಟ್ರೆ ಬೇರೆ snacks ನೀವು ಹೊಟ್ಟೆ ಕೇಳಂಗಿಲ್ಲ, ಪಕೋಡಕ್ಕಿಂತ ಮಸ್ತ್ ಆಗ್ತಾವ್ರಿ ಇದು. ಈಗ ನಾ ಇದ್ರ ಮೇಲೆ ಏನೇನು ಹಾಕಿ ತಿಂತೀವಿ ಅಂಥೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ನೀವು ನಾವು ಯಾವ ಥರ ಮಾಡೀವಿ snacks, ನೀವು ಅದೇ ಥರ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗುತ್ತಾ.
ಈಗ ನೋಡಿ ಫ್ರೆಂಡ್ಸ್, ಇಷ್ಟು ನಾನು peanuts pakoda snacks ಮಾಡ್ಕೊಂಬಂದೀನಿ. ಈಗ ಅದ್ರ ಮೇಲೆ ಹಟ್ಬಿಟ್ಟೆ. ಈಗ ಅದ್ರ ಮೇಲೆ ನೋಡಿರಿ ಫ್ರೆಂಡ್ಸ್, ಈ ಥರ ನಾವು ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಹಾಕ್ಬೇಕ್ರಿ. ಟೇಸ್ಟ್ ಏನೋ ಸ್ವಲ್ಪ ಹೆಚ್ಚಾಗುತ್ತಾ, ಫುಲ್ ಟೇಸ್ಟ್ ಆಗುತ್ತಾ. ಈ ಥರ ಮಾಡ್ಕೊಂಡು ತಿಂದ್ಬಿಟ್ರೆ ರುಚಿಕರವಾದ snacks ರೀ ಇದು. ಒಮ್ಮೆ ಮಾಡಿರಿ, ಮಾಡಿಲ್ಲ ಅಂದರೆ ಮಕ್ಕಳು ನೋಡ್ರಿ, ಏನೋ ನಾನು ತೋರ್ಸಾಕತ್ತೀನಿ, ಮಕ್ಕಳು ತಿನ್ನೋದು ಸ್ಟಾರ್ಟ್ ಮಾಡ್ಯಾರ. ಈಗ ಅದ್ರ ಮೇಲೆ ನಾನು ಸ್ವಲ್ಪ ಎಳ್ಳು ಹಾಕ್ತೀನಿ ನೋಡ್ರಿ. ಹಟ್ಬಿಟ್ಟೆ ಜರ ಅಟು ಫ್ರೆಂಡ್ಸ್ಗೂ ಗೊತ್ತಂಗೆ. ಈ ಥರ ಎಳ್ಳು ಹಾಕಿದ್ರೆ ಏನೋ ಸ್ವಲ್ಪ ಟೇಸ್ಟ್ ಹೆಚ್ಚಾಗುತ್ತಾ. ನೀವು ಬೇಕಾದರೆ ಸ್ವಲ್ಪ ಹುರಿದನ್ನು ಹಾಕಿದ್ರೆ ನಡೀತೈತೆ. ನಾನು ಹಾಗೆ ಹಾಕ್ತಾ ಇದ್ದೀನಿ, ಹಾಗೆ ಹಾಕಿದ್ರೂ ಚಲೋ ಆಗುತ್ತೆ ರೀ. ನೋಡಿರಿ ಫ್ರೆಂಡ್ಸ್, ರುಚಿಯಾದ ಪೀನಟ್ snacks ರೆಡಿ ಆಗಿದ್ರಿ. ಈಗ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ ರೀ ಫ್ರೆಂಡ್ಸ್. ಇದು ಭಾಳ ಅಂದರೆ ಭಾಳ ಟೇಸ್ಟಿ ಆಗುತ್ತಾ, ಟ್ರೈ ಮಾಡಿರಿ ಒಮ್ಮೆ. ನಿಜವಾಗ್ಲೂ ಸೂಪರ್ ಟೇಸ್ಟಿ ಆಗುತ್ತೆ ರೀ, ಒಮ್ಮೆ ಟ್ರೈ ಮಾಡಿರಿ. ಇದು ಒಂಥರ ಡಿಫ್ರೆಂಟ್ ರೆಸಿಪಿ ನಾನು ಮಾಡೋದು ತೋರಿಸ್ಕೊಟ್ಟಿನಿ ರೀ ನಿಮಗೆ. ಇಷ್ಟ ಆದರೆ ಎಲ್ಲರೂ ಮಾಡಿರಿ. ವಿಡಿಯೋವನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ಗೆ ಪ್ರೆಸ್ ಮಾಡೋದು ಮರಿಬೇಡ್ರಿ. ಎಲ್ಲರಿಗೂ ಶೇರ್ ಮಾಡಿರಿ ಫ್ರೆಂಡ್ಸ್. ಆನಿಯನ್ ಜೊತೆ ಅಂತೂ ಸೂಪರ್ ಮಸ್ತ್ ಆಗುತ್ತೆ ರೀ, ಬಹಳ ಟೇಸ್ಟ್ ಕೊಡುತ್ತಿದ್ದು ಆನಿಯನ್ ಇದ್ರ ಜೊತೆ. ನೀವು ಬೇಕಾದರೆ ಕರಿ ಲೀವ್ಸ್ ಫ್ರೈ ಮಾಡಿ ಹಾಕ್ಬೋದು, ನನ್ನ ಹತ್ರ ಇದ್ದಿಲ್ಲ, ತರಬೇಕ್ರಿ, ಹಾಗಾಗಿ ನಾನು ಹಾಕಿಲ್ಲ. ಇಷ್ಟಂತೂ ಮಾಡೀನಿ. ಎಲ್ಲರಿಗೂ ಇಷ್ಟ ಆದರೆ ಕಮೆಂಟ್ನಲ್ಲಿ ಹೇಳಿ ಅಕ್ಕಾಗ. ಮತ್ತು ಯಾವ ರೆಸಿಪಿ ನೋಡ್ಬೇಕಂತೇಳಿ ಅನ್ಕೊಂತೀರಿ ಅದು ರೆಸಿಪಿ ನನಗೆ ಹೇಳಿ, ನಾನು ಶೇರ್ ಮಾಡ್ತೀನಿ. ಮಕ್ಕಳು ಹಂಗೆ ತಿನ್ನಕತ್ತಾರ, ಅಷ್ಟು ಚಲೋ ಆಗೈತಂತ್ರಿ. ಚಲೋ ಆಗೈತೆ, ಟೇಸ್ಟ್ ಆಗೈತಲ್ಲ ಫುಲ್.
Full taste.
ನೋಡ್ರಿ ಮಕ್ಳು ಹೇಳಕತ್ತಾರ, ಎಲ್ಲರೂ ಟ್ರೈ ಮಾಡಿರಿ. ಬಾಯ್. ಮಕ್ಕಳಿಗೆ ಈ ಥರ ಮಾಡಿಕೊಟ್ಬಿಟ್ರೆ ಪ್ಲೇಟ್ ಎಲ್ಲ ಖಾಲಿ ಮಾಡ್ತಾರೆ, ಅಷ್ಟು ಟೇಸ್ಟ್ ಆಗುತ್ತಾ. ಚಲೋ ಆಗೈತಾ? ಹಂಗೆ ಟೇಸ್ಟ್
ಸೂಪರ್.
ಹೌದಾ?